Rowdy sheeter Biklu Shiva ಕೊಲೆ ಪ್ರಕರಣ ಬಿಜೆಪಿಯ ಶಾಸಕ ಬೈರತಿ ಬಸವರಾಜ್ಗೆ ಇದೀಗ ಬಂಧನದ ಭೀತಿ ಎದುರಾಗ್ಬಿಟ್ಟಿದೆ. ಹೈಕೋರ್ಟ್ನಲ್ಲಿ ಇವರು ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿಕೊಂಡಿದ್ರು, ಬಟ್ ವಜಾ ಆಗಿದೆ. ಹಾಗಾಗಿ ಯಾವುದೇ ಕ್ಷಣದಲ್ಲಿ ಆದ್ರೂ ಸಿಐಡಿ ಇವರನ್ನ ಬಂಧಿಸಬಹುದಾದ ಸಾಧ್ಯತೆ ಇರೋದು. ಅಜ್ಞಾತ ಸ್ಥಳಕ್ಕೆ ಬಿಜೆಪಿ ಶಾಸಕ ಬೈರತಿ ಬಸವರಾಜ್ ತೆರಳಿದ್ದಾರೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ರೌಡಿ ಶೀಟರ್ biklu shiva ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೀತಾ ಇತ್ತು. ಮೊದಲಿಗೆ ಇವ್ರ ಹೆಸರು ಕೇಳಿ ಬರ್ತಾ ಇದ್ದ ಹಾಗೇನೆ ಎಲ್ರಿಗೂ ಆಘಾತ ಆಗಿತ್ತು. ಇದೇನಪ್ಪ ರಾಜಕಾರಣಿಗಳ ಹೆಸರು ಕೂಡ ಕೇಳಿ ಬರ್ತಾ ಇದೆ ಒಂದು ಮರ್ಡರ್ ಕೇಸ್ನಲ್ಲಿ ಅಂತ. ಅದಾದ ನಂತರ ತನಿಖೆಯನ್ನ ಮಾಡ್ಲಾಗ್ತಾ ಇತ್ತು, ಇವರನ್ನು ವಶಕ್ಕೆ ಪಡ್ಕೊಳ್ಳಲಾಗಿತ್ತು. ಆ ಸಂದರ್ಭದಲ್ಲಿ ಈ ಒಂದು ಮರ್ಡರ್ಗೂ ನನಗೂ ಯಾವುದೇ ಸಂಬಂಧ ಇಲ್ಲ, ಈ ಬಿಕ್ಲು ಶಿವ ಯಾರು ಅಂತಾನೆ ಗೊತ್ತಿಲ್ಲ ಮತ್ತು ಈ ಬಿಕ್ಲು ಶಿವ ಮರ್ಡರ್ನ ಪ್ರಮುಖ ಆರೋಪಿ A1 ಜಗ್ಗಾನು ಕೂಡ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರು. ಆದ್ರೆ ತನಿಖಾ ಸಂದರ್ಭದಲ್ಲಿ A1 ಜಗ್ಗಂಗೂ ಇವರಿಗೂ ಒಂದು ನಿಕಟ ಸಂಪರ್ಕ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಹಲವು ಕಾರ್ಯಕ್ರಮಗಳಲ್ಲಿ ಇವರು ಒಟ್ಟೊಟ್ಟಿಗೆ ಭಾಗಿಯಾಗಿದ್ದಾರೆ. ಅಷ್ಟೇ ಅಲ್ಲದೇನೆ ಇವರು ಒಂದೇ ಬಾರಿ ಒಟ್ಟಿಗೆನೆ ಪ್ರಯಾಗ್ರಾಜ್ಗೆ ಕುಂಭಮೇಳದ ಸಂದರ್ಭದಲ್ಲಿ ಒಬ್ರೇ ಟಿಕೆಟ್ ಬುಕ್ ಮಾಡ್ಕೊಂಡು, ಅಂದ್ರೆ ಒಬ್ಬ ವ್ಯಕ್ತಿಯ ಜಗ್ಗನೇ ಇವ್ರಿಗೆಲ್ರಿಗೂ ಬಿಜೆಪಿಯ ಶಾಸಕನಿಗೂ ಸೇರಿದಂತೆಗೆ ಬೈರತಿ ಬಸವರಾಜ್ ಅವರಿಗೂ ಸೇರಿದಂತೆಗೆ ಸುಮಾರು ಒಟ್ಟು 5 ರಿಂದ 6 ಜನ ಒಟ್ಟಿಗೆ ಹೋಗಿದ್ರು. ಒಬ್ರಿಗೆ ಟಿಕೆಟ್ ಬುಕ್ ಮಾಡುವಷ್ಟು ಆಪ್ತತೆ ಇದೆ ಅಂತಂದ್ರೆ ಇವರಿಗೆ ಪರಿಚಯವೇ ಇಲ್ಲ ಅಂತ ಹೆಂಗ್ ಹೇಳಕ್ಕಾಗತ್ತೆ? ಇದೀಗ ಆ ಟಿಕೆಟ್ ಎಲ್ಲ ಸಿಕ್ಕಿದೆಯಂತೆ, ಅದೇ ಕಂಟಕ ಆಗ್ತಾ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಬಿಜೆಪಿ ಶಾಸಕ ಭೈರತಿಯವರಿಗೆ ಮೊದಲಿಗೆ ಪ್ರಶ್ನೆ ಕೇಳಿದಾಗ ಜಗ್ಗ ನನ್ಗೆ ಯಾರು ಅನ್ನೋದೇ ಗೊತ್ತಿಲ್ಲ, ನಾನು ಕುಂಭಮೇಳಕ್ಕೆ ನನ್ನ ಸ್ನೇಹಿತರ ಜೊತೆಗೆ ಹೋಗಿದ್ದೆ, ಅಲ್ಲ ಅವರು ಸಿಕ್ಕಿ ನಿಮ್ ಜೊತೆಗೆ ಒಂದು ಫೋಟೋ ಕ್ಲಿಕ್ಕಿಸ್ಕೊಳ್ತೀನಿ ಅಂತಂದ್ರು, ನಾನು ರಾಜಕಾರಣಿ ಆದಂತ ಕಾರಣಕ್ಕಾಗಿ ಫೋಟೋವನ್ನ ಕೊಟ್ಟಿದ್ದೇನೆ, ಅದನ್ನ ಹೊರತುಪಡಿಸಿ ನನಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ, ನನಗೆ ಜಗ್ಗ ಗೊತ್ತಿಲ್ಲ ಅನ್ನೋದನ್ನ ಹೇಳ್ಕೊಂಡಿದ್ರು. ಆದ್ರೆ ಒಟ್ಟಿಗೆ ಪ್ರಯಾಣ ಮಾಡಿರೋದು, ಒಟ್ಟೊಟ್ಟಿಗೆ ಕಾರ್ಯಕ್ರಮದಲ್ಲಿ ಇರುವಂಥದ್ದು, ಬರ್ತ್ಡೇ ಪಾರ್ಟಿಯಲ್ಲಿ ಭಾಗಿಯಾಗಿರುವಂಥದ್ದು, ಇದೆಲ್ಲವೂ ಕೂಡ ಗೊತ್ತಾಗಿದೆ. ಸೊ ತನಿಖೆಯ ಸಂದರ್ಭದಲ್ಲಿ ಈ ಎಲ್ಲ ಮಾಹಿತಿ ಸಾಕ್ಷಿಗಳು ಸಿಕ್ಕಿರುವಂಥದ್ದು. ಹಾಗಾಗಿ ಸಿಐಡಿ ಇವರನ್ನ ಯಾವುದೇ ಕ್ಷಣದಲ್ಲಿ ಬಂಧಿಸಬಹುದಾದ ಸಾಧ್ಯತೆ ಇದೆ. ಬಟ್ ವಿಚಾರ ಗೊತ್ತಾಗ್ತಾ ಇದ್ದ ಹಾಗೇನೆ ನಿರೀಕ್ಷಣಾ ಜಾಮೀನು ಸಲ್ಲಿಕೆ ಮಾಡ್ಕೊಂಡಿದ್ರಲ್ಲ, ಅದು ಕ್ಯಾನ್ಸಲ್ ಆಗ್ತಾ ಇದ್ದ ಹಾಗೇನೆ ಸದ್ಯ ಅಜ್ಞಾತ ಸ್ಥಳದಲ್ಲಿದ್ದಾರೆ, ಯಾರ ಕೈಗೂ ಸಿಗ್ತಾ ಇಲ್ಲ ಅನ್ನೋದು ಮಾಹಿತಿ ಸಿಗ್ತಾ ಇರೋದು. ಈ ಪ್ರಕರಣದಲ್ಲಿ ತನಿಖೆ ಸೂಕ್ಷ್ಮ ರೀತಿಯಲ್ಲಿ ಆಗ್ಬೇಕಾಗತ್ತೆ, ಯಾರೇ ತಪ್ಪು ಮಾಡಿದ್ರು ಅಂತವರಿಗೆ ಶಿಕ್ಷೆನೂ ಆಗ್ಬೇಕಾಗತ್ತೆ.